ಡಿಜೆಹಳ್ಳಿ, ಕೆಜೆಹಳ್ಳಿ, ಹುಬ್ಬಳ್ಳಿ, ಬೆಳಗಾಂ ಅಲ್ಲೆಲ್ಲ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕಿ ಸಂಜೆ ಹತ್ರಲ್ಲ, ಅಮಾಯಕ ಮುಗ್ಧ ಜೀವನ ಬಲಿ ತಗೊಂಡ್ರಲ್ಲ, ಆ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದ್ರಲ್ಲ, ನಿಮ್ಮ ಮೇಲೆ ದಾಳಿ ಮಾಡಿದ್ರಲ್ಲ, ಪೊಲೀಸ್ ಇಲಾಖೆ ಮೇಲೆ ದಾಳಿ ಮಾಡಿದ್ರಲ್ಲ, ಪೊಲೀಸಿನ ವಾಹನಗಳನ್ನ ಬೆಂಕಿ ಹಚ್ಚಿದ್ರಲ್ಲ, ಬೆಂಕಿ ಹಚ್ಚಿದ್ರಲ್ಲ, ಅವ್ರ ಮೇಲೆ ನೀವೇನ್ ಕ್ರಮ ತಗೊಂಡಿದ್ದೀರಾ? ಹಾಗಾಗಿ ಬಂಧುಗಳೇ, ಯಾಕೆ ಇದನ್ನ ತಗೊಂಡೆ ಅಂತಂದ್ರೆ, ನೀವು ಯಾವ್ದನ್ನ ಮಾಡ್ಬೇಕು ಅದ್ ಮಾಡ್ಲಿಲ್ಲ, ಯಾವ್ದನ್ನ ಮಾಡ್ಬಾರ್ದು ಅದನ್ನ ಮಾಡ್ಬಿಟ್ಟು ಇವತ್ತು ಬೇರೆಯವ್ರ ಮೇಲೆ ಗೂಬೆ ಕೂರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀರಾ. ಹಾಗಾಗಿ ದಯಮಾಡಿ ಈ ರೀತಿಯ ನಿರ್ಲಕ್ಷ್ಯ, ಹೇಡಿತನ ಮತ್ತು ಬೇಜವಾಬ್ದಾರಿತನದಿಂದ ನಡ್ಕೊಂತ ಇರುತ್ತ ಭ್ರಷ್ಟ, ದುಷ್ಟ, ಬೇಜವಾಬ್ದಾರಿತನದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಇರಲಿ. ಅವ್ರ ಮೂರು ಜನ, ಸಿದ್ದರಾಮಯ್ಯನವರೇ ನೀವು ರಾಜೀನಾಮೆ ಕೊಡಬೇಕು ಮತ್ತು ಡಿ ಕೆ ಶಿವಕುಮಾರ್ ರಾಜೀನಾಮೆ ಕೊಡಬೇಕು, ಪರಮೇಶ್ವರ್ ರಾಜೀನಾಮೆ ಕೊಡಬೇಕು, ಇಡೀ ಮಂತ್ರಿಮಂಡಲ ರಾಜೀನಾಮೆ ಕೊಟ್ಟು ಇಡೀ ಕಾಂಗ್ರೆಸ್ ಸರ್ಕಾರ ತಕ್ಷಣ ರಾಜೀನಾಮೆ ಕೊಡಬೇಕು. ಮತ್ತು ರಾಜ್ಯಪಾಲರು ಇದಕ್ಕೆ ಮಧ್ಯ ಮಧ್ಯವರ್ತಿಯಾಗಿ ಬಂದ್ಬಿಟ್ಟು ಇವರ ವಿರುದ್ಧ ಕಾನೂನು ರೀತಿಯ ಕ್ರಮವನ್ನು ತಗೋಬೇಕು. ಯಾರ ವಿರುದ್ಧ ಇವತ್ತಿನ ದಿವಸ ಒಬ್ಬ ಅಮಾಯಕ ಮುಗ್ಧ ಪೊಲೀಸ್ನವ್ರನ್ನ ನೀವು ಸಸ್ಪೆಂಡ್ ಮಾಡಿದೀರಾ, ಅವ್ರನ್ನ ವಾಪಸ್ ತಗೊಳ್ಳೋಂತ ಕೆಲಸ ಮಾಡ್ಬೇಕು ಅಂತ ಸಂದರ್ಭದಲ್ಲಿ ಹೇಳ್ತಾ,
ಮಾಡಿರೋ ತಪ್ಪಿಗೆ ಇವತ್ತು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ. ಇಂಥ ನಿರ್ಲಜ್ಜ ಸರ್ಕಾರ ಕರ್ನಾಟಕಕ್ಕೆ ಬೇಕಾ? ಯೋಚನೆ ಮಾಡಿ. ಹನ್ನೊಂದು ಜನ ಬಲಿ ತೆಗೆದುಕೊಂಡಂತ ಸರ್ಕಾರ ನಮ್ಮ ನಮಗೆ ಬೇಕಾ? ಇವ್ರು ಮಾಡುವಂತ ಕೆಲಸಕ್ಕೆ ಇವತ್ತು ಹನ್ನೊಂದು ಜನ ಅಮಾಯಕರು, ಅವ್ರ ಕುಟುಂಬದ ಅಕ್ಕನ್ನ ನೋಡಕ್ಕಾಗಲ್ಲ. ಟಿವಿ ಟಿವಿ ನಾವು ನೋಡ್ತಾ ಇದೀವಿ, ನೋಡೋಣ ಕಣ್ಣಲ್ಲಿ ನೀರು ಬರುತ್ತೆ. ಆದ್ರೆ ಇವ್ರಿಗೆ ಏನು ಅನ್ಸೋದೇ ಇಲ್ಲ. ನಾಲ್ಕು ಹತ್ತು ನಾಲ್ಕು ಇಪ್ಪತ್ತಕ್ಕೇನೆ ಇಬ್ರು ಸತ್ತೋಗಿದ್ದಾರೆ. ಆದ್ರೂ ಐದು ಗಂಟೆ ಆದ್ರೂ ಉಪಮುಖ್ಯಮಂತ್ರಿಗಳು ಅವತ್ತು ದಿನ ವಿಜಯೋತ್ಸವ ಆಚರಿಸ್ತಾ ಇದ್ದಾರೆ. ಈ ಈಗ ಈ ರಾಜ್ಯದ ಸರ್ಕಾರ. ಹಾಗಾಗಿ ಕೂಡಲೇ ಸರ್ಕಾರ ರಾಜೀನಾಮೆ ನೀಡಬೇಕು ಒತ್ತಾಯಿಸಿ ಈ ಪ್ರತಿಭಟನೆ ನಾವು ಶಿವಮೊಗ್ಗ ಮಾತಾಡ್ತಿದ್ವಿ. ಹಾಗಾಗಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ವಂದಿಸಿ ನಮ್ಮ ಮಾತು ಮುಗಿಸಿ.